ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಮನುಷ್ಯ ಈ ಜಗತ್ತಿನಲ್ಲಿ ಹುಟ್ಟಿ ಸಾಯುತ್ತಾನೆ, ಆದರೆ ಆತನ ಮಹತ್ತರವಾದ ಕೆಲಸಗಳು ಮಾತ್ರ ಈ ಸಮಾಜದಲ್ಲಿ ಎಂದಿಗೂ ಇರುತ್ತವೆ. ಆ ನಿಟ್ಟಿನಲ್ಲಿ ಮಾನವೀಯತೆಯನ್ನು ಮೈಗೂಡಿಸಿಕೊಂಡು ಅನಾಥರ ಸೇವೆ ಮಾಡುವ ಸಿದ್ದಾಪುರ ತಾಲೂಕಿನ ಮುಗದೂರಿನ ನಾಗರಾಜ್ ನಾಯ್ಕ್ ದಂಪತಿಗಳ ಸೇವೆ ಅನನ್ಯವಾದುದು. ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮ ಎಂಬ ಸಂಸ್ಥೆಯನ್ನು ಕಳೆದ 12 ವರ್ಷಗಳಿಂದ ನಡೆಸಿಕೊಂಡು ಬರುತ್ತಿರುವ ಇವರ ಆಶ್ರಮದಲ್ಲಿ ನೂರಾರು ಅನಾಥರು ಸೇವೆ ಪಡೆದು ಇಲ್ಲಿಂದ ಆರೋಗ್ಯವಾಗಿ ತಮ್ಮ ಮನೆಗಳಿಗೆ ತೆರಳಿದ್ದಾರೆ. ಅತ್ಯಂತ ಸಾಮಾಜಿಕ ಕಳಕಳಿಯ ಈ ಸಂಸ್ಥೆಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಶೆಟ್ಟಿ ಇವರ ಜನ್ಮದಿನ ಸೆಪ್ಟೆಂಬರ್ 20ರಂದು ಜನ್ಮದಿನದ ಹಿನ್ನೆಲೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸಾಗರ ಶಾಖೆಯ ಪದಾಧಿಕಾರಿಗಳು ಅನಾಥಾಶ್ರಮಕ್ಕೆ ಭೇಟಿ ನೀಡಿ ಆಹಾರ ಸಾಮಗ್ರಿ ನೀಡುವ ಮೂಲಕ ತಮ್ಮ ಮಾನವೀಯತೆ ಮೆರೆದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಸಾಗರ ತಾಲೂಕು ಅಧ್ಯಕ್ಷ ಜಯರಾಮ ಸೂರ್ನಗದ್ದೆ, ರವಿ ಶೇಟ್, ಕಿರಣ್ ಶ್ಯಾಮ್, ನವೀನ್, ಅಕ್ಷಯ್, ಅರುಣ್, ಸುಧೀರ್ ಶೇಟ್, ಗಣೇಶ್ ಪೂಜಾರಿ, ಶಶಿಧರ, ಮಂಜು ಸೇರಿದಂತೆ ಸಂಘಟನೆಯ ಪ್ರಮುಖರಿದ್ದರು.
ಹುಟ್ಟುಹಬ್ಬ ಪ್ರಯುಕ್ತವಾಗಿ ನಾವೊಂದು ಆಶ್ರಮಕ್ಕೆ ಹೋಗಕ್ಕೆ ಅಂದಾಗ ಇಂಥ ಕಡೆ ಒಂದು ಆಶ್ರಮ ಇದೆ, ಹೋಗ್ರಿ ಅಡ್ಡಿಲ್ಲ ಅಂದ್ರು. ಅವರ ಹೆಸರಲ್ಲಿ ನಾವು ಹಣ್ಣುಗಳು ಅನ್ನ ಕೊಡಬೇಕು ಅಂತ ಕೇಳಿದಾಗ, ಆಯ್ತು ನಾನು ಬಾರಪ್ಪ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಆದ್ರೆ ಈ ಆಶ್ರಮ ಬಂದು ನೋಡಿದಾಗ ತುಂಬಾ ದುಃಖ ಆಯ್ತು. ಯಾಕೆಂದ್ರೆ ಈ ಮನೆಯಲ್ಲೂ ಕೂಡ ಹೆತ್ತ ತಾಯಿ ತಂದೆನೂ ಕೂಡ ಸರಿ ಇಷ್ಟು ಚೆನ್ನಾಗಿ ನೋಡ್ಕೊಳಕ್ ಆಗಲ್ಲ. ಯಾಕೆಂದ್ರೆ ಅಷ್ಟು ಚಂದವಾಗಿ ನೋಡ್ಕಿದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಾವು ಇಂಥ ಸ್ಥಳಕ್ಕೆ ಬರ್ತೀವಿ ಅಂತ ನಮಗೆ ಕೂಡ ಗೊತ್ತಿರಲಿಲ್ಲ. ಇವತ್ತು ಇಂಥ ಸ್ಥಳವನ್ನ ನೋಡಿ ನಮಗೆ ಒಂದು ದುಃಖ ಆಯ್ತು. ಯಾಕೆಂದ್ರೆ ಮನೆಗೆ ಹೇಗೆ ಅಣ್ಣ ತಾಯಿ ತಂದೆಯನ್ನ ಅಣ್ಣ ತಮ್ಮದಿರ್ತಾರೋ ಅದೇ ರೀತಿಯಾಗಿ ನಮ್ಮ ನಾಗರಾಜ್ ನಾಯ್ಕ್ ಅವರು ಮತ್ತು ಅವರ ಪತ್ನಿ ಈ ತರ ನೋಡ್ಕೊಳ್ತಿದ್ದಾರೆ ಅಂದ್ರೆ ನಮಗೆ ಸಾಧ್ಯವೇ ಆಗಿರ್ಲಿಲ್ಲ. ಯಾರೋ ಹೇಳಿದ್ರು ಕೆಲವರು ಹೆಂಗಿದೆ ಅಂತ ಹೇಳಿ. ಆದ್ರೆ ನಾವಿಲ್ಲಿ ಬಂದು ನೋಡಿದಾಗ ಎಲ್ಲವರನ್ನ ಈ ಒಳಗಡೆ ಎಲ್ಲ ಹೊರಗಡೆ ಒಳಗಡೆ ಹೋಗಿ ಅವರ ಇರುವ ಸ್ಥಿತಿ ನೋಡಿದ್ರೆ ತುಂಬಾ ನೋವಾಯ್ತು. ಯಾಕೆಂದ್ರೆ ಇಂಥ ಸಾಗರ ತಾಲೂಕಲ್ಲಿ ಇಂಥ ಒಂದು ಈ ತರ ಕೆಲಸ ಮಾಡ್ತಾರಂದ್ರೆ ನೋಡ್ಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಇವತ್ತು ಈ ಪುನೀತ್ ಆಶ್ರಮ ಅಂತ ಹೇಳಿ ನಾವು ಈ ಆಶ್ರಮಕ್ಕೆ ಬಂದಾಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಇಲ್ಲಿಗೆ ಬರ್ತೀವಿ ಅಂತ ಗೊತ್ತಿರ್ಲಿಲ್ಲ ನಾವು. ಯಾವ್ದ್ರೆ ಇವತ್ತು ಬಂದಿದೀವಿ ಅಂದ್ರೆ ಇವತ್ತು ನಮಗೆ ತುಂಬಾ ದುಃಖ ಆಯ್ತು. ಯಾಕೆಂದ್ರೆ ನಾವು ಕೂಡ ಇದು ಇರ್ಲಿಲ್ಲ, ಆದ್ರೂ ಕೂಡ ಇಲ್ಲಿ ಬರ್ತೀವಿ ಅಂತ ನೋಡಿರ್ಲಿಲ್ಲ. ಆದ್ರೆ ನಮಗೆ ನೋಡಿ ತುಂಬಾ ದುಃಖ ಆಯ್ತು. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟರು ಬಡದಿದ್ದ ಅವರ ರಾಜ್ಯಾಧ್ಯಕ್ಷರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಾವಿಲ್ಲಿ ಬಂದಿದೀವಿ ಅಂದ್ರೆ ಅವರು ಕೂಡ ದೇವರು ಒಳ್ಳೇದ್ ಮಾಡ್ಲಿ. ಮತ್ತು ನಮ್ಮ ಸಂಘಟನೆ ಯಾವತ್ತೇ ಕೂಡ ಪುನೀತ್ ಅವರ ಆಶ್ರಮಕ್ಕೆ ನಮ್ಮ ಕೈ ಯಾವತ್ತೂ ಕೂಡ ಜೋಡಿಸ್ತೀವಿ ಅಂತ ಹೇಳಿ ನಮ್ಮ ಸಂಘಟನೆ ಪರವಾಗಿ ನಾನು ಕೂಡ ಕೇಳಿಕೊಳ್ಳೋದಿಷ್ಟ ಅಂತ ಹೇಳ್ತೇನೆ. ನಮಸ್ಕಾರ.
ಅನಾಥಾಶ್ರಮ ಸೇವೆ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಎಲ್ಲೇ ಈ ಉತ್ತರ ಕನ್ನಡ ಜಿಲ್ಲೆಯ ಎಲ್ಲ ತಾಲೂಕು ಹಾಗೂ ಶಿವಮೊಗ್ಗ ಜಿಲ್ಲೆಯ ಸೊರಬ, ಸಾಗರ, ಶಿರಾಳಕೊಪ್ಪ, ಶಿಕಾರಿಪುರ, ಹೀಗೆ ಎಲ್ಲೇ ರಸ್ತೆ ಮೇಲೆ ಯಾರೇ ಇದ್ರು ಕೂಡ ಪೊಲೀಸರು ನಮ್ಮ ಹತ್ರ ಅಥವಾ ಸಾರ್ವಜನಿಕರು ಅವರನ್ನ, ಈ ಅನಾಥ ಸ್ಥಿತಿಯಲ್ಲಿರೋರನ್ನ ನಮ್ಮ ಹತ್ರ ಕಳಿಸ್ಕೊಡ್ತಾರೆ. ನಾವು ಅವರಿಗೆ ಊಟ ವಸತಿ ಮಾಡಿ, ಅವರಿಗೆ ಟ್ರೀಟ್ಮೆಂಟ್ ಮಾಡಿ ಅವರ ಒಂದು ಆರೈಕೆ ಮಾಡ್ತಾ ಇದ್ದೇವೆ. ಒಂದು ಕುಟುಂಬವಾಗಿ, ಅಂದ್ರೆ ಅವರಿಗೆ ನಾವು ಹೊರಗಿನವ್ರ ತರ ಅಲ್ಲ, ನಮ್ಮ ಒಂದು ಕುಟುಂಬವಾಗಿ ಅವರನ್ನ ನಮ್ಮ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಈ ತರ ಅವರಿಗೆ ನಾವು ಒಂದು ಪ್ರೀತಿಯನ್ನ ತೋರಿಸ್ತೇವೆ. ಅವರು ಕೂಡ ನಮ್ಗೆ ಅದೇ ತರ ಒಂದು ಪ್ರೀತಿ ವಿಶ್ವಾಸದಲ್ಲಿ ನಾವಿದ್ದೇವೆ. ಬಹಳಷ್ಟು ಜನರನ್ನ ಗುಣ ಮಾಡಿ ಅವ್ರ ರಿಲೇಷನ್ ಹುಡುಕಿ ಕಳಿಸ್ಕೊಟ್ಟಿದ್ದೇವೆ. ಇನ್ನು ಅನೇಕ ಜನರು ಡೆತ್ ಆಗಿದ್ದಾರೆ, ಅವರ ಅಂತ್ಯಕ್ರಿಯೆ ಕೂಡ ನಾವೇ ಮಾಡಿದ್ದೇವೆ. ಇನ್ನು ಬಹಳಷ್ಟು ಜನರನ್ನ ಬೆಂಗಳೂರಿನ ಬೇರೆ ಬೇರೆ ಸೆಂಟರ್ಗಳಿಗೆ, ಅಂದ್ರೆ ಅನಾರೋಗ್ಯ ಇರೋ, ಕ್ಯಾನ್ಸರು, ಕುಷ್ಠರೋಗ ಈ ತರ ಇರೋರ್ನ ಸೇರಿಸಿದ್ದೇವೆ. ಇಲ್ಲಿ ಈಗ ಸುಮಾರು 80ಕ್ಕೂ ಹೆಚ್ಚು ಜನ ಆಶ್ರಯ ಪಡೆದಿದ್ದಾರೆ.
ನಮ್ಮ ಸೇವೆಯನ್ನ ಗುರುತಿಸಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟರ್ ಬಣದವರು ಬಂದು ಅವರ ಜನ್ಮದಿನವನ್ನ ನಮ್ಮ ಆಶ್ರಮದಲ್ಲಿ ಆಚರಿಸ್ಕೊಂಡು, ಸಾಗರ ತಾಲೂಕು ಘಟಕದ ವತಿಯಿಂದ ನಮ್ಮ ಆಶ್ರಮದಲ್ಲಿ ಆಚರಿಸ್ಕೊಂಡಿದ್ದಾರೆ. ಹಾಗಾಗಿ ನಾನು ಈ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಶೆಟ್ಟರ್ ಬಣದವರ ಎಲ್ಲ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ ಹಾಗೂ ಎಲ್ಲ ನಾಯಕರುಗಳಿಗೆ ನಾನು ಹೃದಯಪೂರ್ವಕವಾಗಿ ನಾನು ಧನ್ಯವಾದ ತಿಳಿಸ್ತೇನೆ ಆಶ್ರಮ ವತಿಯಿಂದ ಹಾಗೂ ವೈಯಕ್ತಿಕವಾಗಿ. ಹಾಗೆ ನಮ್ಮ ಈ ಒಂದು ಆಶ್ರಮಕ್ಕೆ ಭೇಟಿ ಕೊಟ್ಟು ನಮ್ಮ ಕೈಲಾದ ಸಹಾಯ ಸಹಕಾರ ನೀಡಿದ್ರೆ ನಮಗೆ ಮುಂದಿನ ದಿನಗಳಲ್ಲಿ ಇನ್ನೂ ಸೇವೆ ಮಾಡೋದಕ್ಕೆ ಒಂದು ಇನ್ನಷ್ಟು ಒಂದು ಅವಕಾಶ ಆಗತ್ತೆ. ಹಾಗಾಗಿ ತಮ್ಮೆಲ್ಲರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಆಶ್ರಮವನ್ನ ನೀವೊಮ್ಮೆ ಭೇಟಿ ಕೊಡಿ ಹಾಗೂ ನಿಮ್ ಕೈಲಾದ ಸಹಾಯವನ್ನ ನೀಡಿ ಅಂತ ನಾನು ಕೇಳ್ಕೊಳ್ತೀನಿ. ಸಂತೋಷ ಆಗಿದೆ, ನಮ್ಮ ಸೇವೆಗೆ ಇನ್ನಷ್ಟು ಒಂದು ಪ್ರೋತ್ಸಾಹ ನೀಡಿದಾಗಿದೆ ಅವರ ಸಹಕಾರಕ್ಕಾಗಿ. ಹಾಗೆ ನಾನು ಈ ಮೂಲಕ ಮಾಧ್ಯಮದ ಸ್ನೇಹಿತರ ಮೂಲಕ ನಾನು ಕೇಳ್ಕೊಳ್ಳೋದೇನಂದ್ರೆ, ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂತ ಪ್ರವೀಣ್ ಶೆಟ್ಟರು ಕೂಡ ನಮ್ಮ ಆಶ್ರಮಕ್ಕೊಮ್ಮೆ ಭೇಟಿ ನೀಡಿದ್ರೆ ನಮ್ಮ ಆಶ್ರಮ ಇನ್ನಷ್ಟು ಅಭಿವೃದ್ಧಿ ಆಗ್ತದೆ ಅಂತ ನಾನು ಅನ್ಕೊಂಡಿದ್ದೇನೆ. ಹಾಗಾಗಿ ನಾನು ಈ ಮೂಲಕ ಪ್ರವೀಣ್ ಶೆಟ್ಟರಿಗೆ ನಾನು ಸ್ವಾಗತ ಕೋರ್ತೇನೆ. ನಮ್ಮ ಆಶ್ರಮಕ್ಕೊಮ್ಮೆ ಭೇಟಿ ನೀಡಿ ನಮ್ಮ ಸೇವೆಯನ್ನ ನೀವು ಗುರುತಿಸಿ ಮತ್ತು ನಮಗೆ ಪ್ರೋತ್ಸಾಹ ನೀಡಬೇಕಾಗಿ ನಾನು ಹೃದಯಪೂರ್ವಕವಾಗಿ ಕೇಳ್ತೇನೆ.
ರಂಗು ಚೆಲ್ಲಿದೆ ಕೆನ್ನೆಯ ರಂಗು ತುಟಿಯ ರಂಗು ಏನನ್ನು ಕಾಣುತ್ತಿದೆ.
ಡಬಲ್ ಡಿಗ್ರಿ ಹೋಲ್ಡರ್
ಚಿಕ್ಕನಮಾನಹಳ್ಳಿ ಚಿತ್ತಾರದೋರು ಮುಂದೆ ಚಿಕ್ಕನ ಚಂದ್ರಯ್ಯ ಏಳುದಾನೋ ಬಾಳೆ ಬಾಗಿದವೋ, ಬಾಳೆ ಬಾಗಿದವೋ ಬಂಗಾರ ಬೆಡಿಗೆ ಊರೇ.
ಯಾರು ಅಂತ ಗೊತ್ತಿಲ್ಲ, ಈ ಊರ ಹೆಸರು.
ತಾಯಿ ಚಾಮುಂಡಿಯ ಪೂಜೆಗೆಲ್ಲೋ ಬಾಳೆ ಬಾಗಿದರು. ನನ್ನನೆ ಅಣ್ಣನೋ ಇರಾನು ಸೂರನೋ.
ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಗಾಗಿ ಹೋಗಿತು ನನ್ನ ಬಾಳು ಕೇಳುವ. ಬಾಳು ಮಕ್ಕಳು ಬಡತನ ಸಂಸಾರ ನನ್ನ ನಸಿಬದಾಗ, ಏನು ಮಾಡಲಿ ಬರೆದು ಕಳಿಸನೆ ಕರುಣವಿಲ್ಲ ಶಿವಗ. ಹಿರಿಯ ತವರಿಗೆ ತುತ್ತು ಕೂಳಿಗೆ ನಾವು ಹುಟ್ಟಿರಲಿಲ್ಲ, ಕರಳು ತಡೆಯದೆ ಅಣ್ಣನು ನೋಡಲು ಹೊರಟು ಬಂದೆನಲ್ಲ. ಕೈಯಗೆ ಒಂದು ಬಗಲಗ ಒಂದು ಕೂಸನು ಕಟ್ಟಿಕೊಂಡು ಬಿಸಿಲಿಗೆ ಉಸುರು ಹಾಕುತ್ತ ಬಂದೆ ನೆಡಕೊಂಡು. ಅಣ್ಣನ ಹೆಂಡತಿ ನನ್ನ ಕಂಡಳು ಹಿಂದೆ ತಿರುಗಿದಳು, ಅಣ್ಣನ ಹೆಂಡತಿ ಕಂಡು ಕಾಣದೆ ಹಾಗೆ ನಡೆದಿದಳು. ಹಿರಿಯ ತವರಿಗೆ ತುತ್ತು ಕೂಳಿಗೆ ನಾ ಹುಟ್ಟಿರಲಿಲ್ಲ, ಕರುಳು ತಡೆಯದೆ ಅಣ್ಣನು ನೋಡಲು ಹೊರಟು ಬಂದೆನಲ್ಲ.
ಕರಳು ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಗಾಗಿ ಹೋಗಿತು ನನ್ನ ಬಾಳು ಕೇಳುವ.
ಜೋರಾಗಿ ಹೇಳು ಎತ್ತಿ. ಒಬ್ರಿಗ.